Good morning, children. ಮಕ್ಕಳೇ, ನಿಮ್ಗೆಲ್ಲ ಅಭಿನಯ ಗೀತೆ ಅಂದ್ರೆ ಇಷ್ಟ ಅಲ್ವಾ? ಇವತ್ತು ಒಂದು ಹೊಸ ಅಭಿನಯ ಗೀತೆ, ಅದು ಕನ್ನಡದ ಒತ್ತಕ್ಷರಗಳ ಹಾಡದು. ಯಾವ ಹಾಡದು? ಒಂದನೇ ತರಗತಿಯವರಿಗೆಲ್ಲ ಈಗ ಅಭ್ಯಾಸಕ್ಕೆ ಒತ್ತಕ್ಷರಗಳು ಬಂದಿದಾವಲ್ವಾ ಈ ತಿಂಗಳು? ಹಾಗಿದ್ರೆ ಈ ಒತ್ತಕ್ಷರಗಳಿಗೆ ಮತ್ತೆ ಕನ್ನಡದ ಅಂಕಿಗಳು ತಮ್ಗೆಲ್ರಿಗೂ ಗೊತ್ತಲ್ಲ? ಆ ಕನ್ನಡದ ಅಂಕಿಗಳಿಗೆ ಮತ್ತೆ ಒತ್ತಕ್ಷರಗಳಿಗೆ ಯಾವ ರೀತಿಯಾಗಿ ಸಾಮ್ಯತೆ ಅದ ಅನ್ನೋದನ್ನ ಈ ಹಾಡು ನಿಮ್ಗ ಹೇಳ್ತದ. ಎಲ್ರು ಸಹ ಏನ್ ಮಾಡ್ಬೇಕು? ಈ ಹಾಡನ್ನ ಗಮನ ಇಟ್ಟು ಕೇಳ್ಬೇಕು ಮತ್ತೆ ನನ್ನ ಜೊತೆಗೆ ಏನ್ ಮಾಡ್ಬೇಕು? ಅಭಿನಯದೊಂದಿಗೆ ಹಾಡ್ಬೇಕು. ಎಲ್ರು ಹಾಡ್ತೀರಾ? ಯಾ, ಸ್ಟಾರ್ಟ್ ಮಾಡೋಣ. ಕೇಳಣ್ಣ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತ ಕೇಳ. ಕನ್ನಡದ ಒಂದಂಕಿ, ಕನ್ನಡದ ಒಂದಂಕಿ, ಇದು ಗಾದ ಒತ್ತನ್ನ, ಇದು ಹಗ್ಗಕ್ಕೂ ಒತ್ತ, ಮಗ್ಗಕ್ಕೂ ಒತ್ತ. ಕೇಳಣ್ಣ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತ ಕೇಳ. ಕನ್ನಡದ ಎರಡಂಕಿ, ಕನ್ನಡದ ಎರಡಂಕಿ, ಇದು ತಾದ ಒತ್ತನ್ನ, ಇದು ತಾದ ಒತ್ತಕ್ಕ, ಇದು ಅತ್ತೆಗೂ ಒತ್ತ, ನಮ್ ಬುದ್ಧಿಗೂ ಒತ್ತ. ಕೇಳಣ್ಣ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತ ಕೇಳ. ಕನ್ನಡದ ಮೂರಂಕಿ, ಕನ್ನಡದ ಮೂರಂಕಿ, ಇದು ನಾದ ಒತ್ತನ್ನ, ಇದು ನಾದ ಒತ್ತಕ್ಕ, ಇದು ಅನ್ನಕ್ಕೂ ಒತ್ತ, ನಮ್ ಚಿನ್ನಕ್ಕೂ ಒತ್ತ. ಕೇಳಣ್ಣ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತ ಕೇಳ. ಕನ್ನಡದ ನಾಲ್ಕಂಕಿ, ಕನ್ನಡದ ನಾಲ್ಕಂಕಿ, ಇದು ಳಾದ ಒತ್ತನ್ನ, ಇದು ಳಾದ ಒತ್ತಕ್ಕ, ಇದು ಕಳ್ಳಂಗು ಒತ್ತ, ಇದು ಮಳ್ಳಂಗು ಒತ್ತ. ಕೇಳಣ್ಣ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತ ಕೇಳ. ಕನ್ನಡದ ಆರಂಕಿ, ಕನ್ನಡದ ಆರಂಕಿ, ಇದು ಮಾಧವತ್ತನ್ನ, ಇದು ಮಾಧವತ್ತಕ್ಕ, ಇದು ಅಮ್ಮಂಗು ಒತ್ತ, ತಮ್ಮಂಗು ಒತ್ತ. ಕೇಳಣ್ಣ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತ ಕೇಳ. ಕನ್ನಡದ ಏಳಂಕಿ, ಕನ್ನಡದ ಏಳಂಕಿ, ಇದು ಯಾದ ಒತ್ತನ್ನ, ಇದು ಯಾದ ಒತ್ತಕ್ಕ, ಇದು ಅಯ್ಯಂಗು ಒತ್ತ, ಇದು ಮುಯ್ಯಂಗು ಒತ್ತ. ಕೇಳಣ್ಣ ನೀ ಕೇಳ, ಕೇಳಕ್ಕ.
ನೀ ಕೇಳ. ಇದು ಒತ್ತಕ್ಷರ ಹಾಡ. ಒತ್ತಕ್ಷರ ಹಾಡ. ಹಾಡಿನ ಗಮ್ಮತ್ತ ಕೇಳ. ಕನ್ನಡದ ಎಂಟಂಕಿ. ಕನ್ನಡದ ಎಂಟಂಕಿ. ಇದು ಐತ್ವದ ಒತ್ತನ್ನ. ಇದು ಐತ್ವದ ಒತ್ತಕ್ಕ. ಇದು ರೈಲಿಗೂ ಒತ್ತ. ಇದು ಜೈಲಿಗೂ ಒತ್ತ. ಕೇಳನ್ನ ನೀ ಕೇಳ. ಕೇಳಕ್ಕ ನೀ ಕೇಳ. ಇದು ಒತ್ತಕ್ಷರ ಹಾಡ. ಒತ್ತಕ್ಷರ ಹಾಡ. ಹಾಡಿನ ಗಮ್ಮತ್ತ ಕೇಳ. ಕನ್ನಡದ ಒಂಬತ್ತಂಕಿ. ಕನ್ನಡದ ಒಂಬತ್ತಂಕಿ. ಇದು ರಾದ ಒತ್ತನ್ನ. ಇದು ರಾದ ಒತ್ತಕ್ಕ. ಇದು ಕರ್ಮಕ್ಕೂ ಒತ್ತ. ಇದು ಮರ್ಮಕ್ಕೂ ಒತ್ತ. ಕೇಳನ್ನ ನೀ ಕೇಳ. ಕೇಳಕ್ಕ ನೀ ಕೇಳ. ಇದು ಒತ್ತಕ್ಷರ ಹಾಡ. ಒತ್ತಕ್ಷರ ಹಾಡ. ಹಾಡಿನ ಗಮ್ಮತ್ತ ಕೇಳ. ಇದು ಒತ್ತಕ್ಷರ ಹಾಡ. ಹಾಡಿನ ಗಮ್ಮತ್ತ ಕೇಳ. ಹಾಡಿನ ಗಮ್ಮತ್ತ ಕೇಳ. ಈ ಹಾಡು ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ ಮಕ್ಕಳ? ಈಗ ನೀವು ಆ ಕನ್ನಡ ಅಂಕಿಗಳಿಗೆ ಮತ್ತು ಒತ್ತಕ್ಷರಗಳನ್ನ ಏನ್ ಮಾಡ್ತೀರಾ ನೀವು ಈಗ ಒಂದನೇ ತರಗತಿಯವರು ಕಲಿತೀರಾ, ಅರ್ಥ ಆಯ್ತಾ?